ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ ಹಾಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಶಾರದೀಯ ನವರಾತ್ರಿಯು ಪ್ರತಿದಿನವೂ ವಿಭಿನ್ನವಾಗಿದೆ ಮತ್ತು ಈ ದಿನಗಳಲ್ಲಿ ತಾಯಿಯ ವಿವಿಧ ರೂಪಗಳನ್ನು ನಾವು ವಿವಿಧ ಹೆಸರುಗಳಿಂದ ಪೂಜೆ ಮಾಡುತ್ತೇವೆ. ಹಾಗೆಯೇ ನವರಾತ್ರಿಯ 4ನೇ ದಿನವಾಗಿ ಅಕ್ಟೋಬರ್ 6ರಂದು ತಾಯಿ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡುತ್ತೇವೆ. ದೇವಿ ಪೂಜೆಯನ್ನು ಮಾಡುವ ಮುಂಚೆ ಕೂಷ್ಮಾಂಡ ದೇವಿಯ ವಿಶೇಷತೆ ಬಗ್ಗೆ ಸ್ವಲ್ಪ ಒಂದು ಚಿಕ್ಕ ಕಥೆಯನ್ನು ತಿಳಿದುಕೊಳ್ಳೋಣ. ಕೂಷ್ಮಾಂಡ ದೇವಿ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣಳಾದವಳು. ಇವರನ್ನು ಆದಿಶಕ್ತಿ ಎಂದು ಕೂಡ ಕರೆಯುತ್ತಾರೆ. ಕೂಷ್ಮಾಂಡ ಎಂದರೆ ಕು ಎಂದರೆ ಸ್ವಲ್ಪ, ಉಷ್ಮ ಎಂದರೆ ಉಷ್ಣತೆ ಅಥವಾ ಶಕ್ತಿ, ಅಂಡ ಎಂದರೆ ಮೊಟ್ಟೆ ಎಂಬ ಅರ್ಥವಿದೆ. ಕೂಷ್ಮಾಂಡ ಎಂದರೆ ಬೂದುಗುಂಬಳ, ಕುಮುದ ಎಂದು ಹೇಳುತ್ತಾರೆ. ಈ ಫಲ ಎಂದರೆ ಈ ದೇವಿಗೆ ಇಷ್ಟ. ಇದನ್ನು ಬಲಿ ಕೊಡುವ ಸಂಪ್ರದಾಯವಿದೆ. ಹೀಗೆ ಬ್ರಹ್ಮಾಂಡ ಮತ್ತು ಕೂಷ್ಮಾಂಡ ಅವರೊಂದಿಗಿನ ಒಡನಾಟದಿಂದಾಗಿ ಆಕೆಯನ್ನು ಕೂಷ್ಮಾಂಡ ದೇವತೆ ಎಂದು ಕರೆಯುತ್ತಾರೆ. ಈ ದೇವಿಯ ಆವಾಸಸ್ಥಾನ ಅನಾಹತ ಚಕ್ರದಲ್ಲಿದೆ. ಈ ದೇವಿಯು ರಾಕ್ಷಸರನ್ನು ಕೊಲ್ಲಲು ಅವತರಿಸಿದಳು. ಅದೇ ಸಮಯದಲ್ಲಿ ಈ ಜಗತ್ತು ಅಸ್ತಿತ್ವದಲ್ಲಿರಲಿಲ್ಲ ಮತ್ತು ಸುತ್ತಲೂ ಕತ್ತಲೆ ಕವಿದಿತ್ತು. ಆದರೆ ದೇವಿಯ ಅನಾವರಣದ ನಂತರ ಸೃಷ್ಟಿಯು ವಿಶೇಷ ಬದಲಾವಣೆಯನ್ನು ಕಂಡಿತು. ಅದಕ್ಕಾಗಿಯೇ ತಾಯಿ ಕೂಷ್ಮಾಂಡಳನ್ನು ಆದಿಸ್ವರೂಪ ಎಂದು ಕರೆಯುತ್ತಾರೆ. ದೇವಿಯು ತನ್ನ 8 ಕೈಗಳಲ್ಲಿ ಕಮಂಡಲ, ಬಿಲ್ಲು, ಬಾಣ, ಶಂಖ, ಚಕ್ರ, ಗದೆ, ಸಿದ್ಧಿಗಳು, ನಿಧಿ ಮತ್ತು ಅಮೃತ ಕಳಶದಿಂದ ಜಪಿಸುವ ಮಾಲೆಗಳನ್ನು ಹಿಡಿದುಕೊಂಡಿದ್ದಾಳೆ. ತಾಯಿ ದೇವಿಯ ದೇಹದ ತೇಜಸ್ಸು ಸೂರ್ಯನಂತಿದೆ. ಕೂಷ್ಮಾಂಡ ದೇವಿಯನ್ನು ಯಾರು ನಿಜವಾದ ಹೃದಯದಿಂದ ಪೂಜಿಸುತ್ತಾರೋ ತಾಯಿಯು ಅವರಿಂದ ಶೀಘ್ರದಲ್ಲೇ ಸಂತೋಷ ಪಡುತ್ತಾಳೆ. ಹಾಗೆಯೇ ಎಲ್ಲ ರೋಗಗಳು ಮತ್ತು ದುಃಖಗಳನ್ನು ನಾಶ ಮಾಡುತ್ತಾಳೆ ಎಂದು ನಂಬಲಾಗಿದೆ. ಅದೇ ಸಮಯದಲ್ಲಿ ಅವರ ಭಕ್ತಿಯು ಮನುಷ್ಯನ ಶಕ್ತಿ, ವಯಸ್ಸು, ಖ್ಯಾತಿ ಮತ್ತು ಆರೋಗ್ಯವನ್ನು ಕೂಡ ಹೆಚ್ಚಿಸುತ್ತದೆ. ದೇವಿಯ ಪೂಜಾ ವಿಧಾನದ ಬಗ್ಗೆ ನಾವು ತಿಳಿಯುವುದಾದರೆ, ಈ ದೇವಿಗೆ ಬೆಳಗ್ಗೆ ಮತ್ತು ಸಂಜೆ ಪೂಜೆ ಅಷ್ಟೇ ಅಲ್ಲದೆ 3 ಕಾಲ ತ್ರಿಕಾಲ ಪೂಜೆಯು ಈಕೆಗೆ ಶ್ರೇಷ್ಠವಾಗಿದೆ. ಶುದ್ಧ ಮನಸ್ಸಿನಿಂದ ದೇವಿಯನ್ನು ಆರಾಧಿಸಿದರೆ ಸುಖ ಸಮೃದ್ಧಿಯನ್ನು ನೀಡುವುದಲ್ಲದೆ ಉದ್ಯೋಗದಲ್ಲಿ ಯಾವುದೇ ತೊಂದರೆಗಳು ಬಾರದಂತೆ ದೇವಿ ಶಕ್ತಿಯನ್ನು ಕೊಟ್ಟು ಕಾಪಾಡುತ್ತಾಳೆ. ದೇವಿಯ ಆರಾಧನೆಯಿಂದ ಕುಟುಂಬದಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ ಕೂಡ ಹೆಚ್ಚಾಗುತ್ತದೆ. ಅಂದು ನಾವು ದೇವಿಗೆ ಪ್ರಿಯವಾಗಿರುವಂತಹ ಕಿತ್ತಳೆ ಬಣ್ಣ, ಆರೆಂಜ್ ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯ ಪೂಜೆಯನ್ನು ಮಾಡಬೇಕು. ಅಂದಿನ ದಿನ ನಾವು ವಿಶೇಷವಾಗಿ ದೇವಿಗೆ ಪ್ರಿಯವಾಗಿರುವಂತಹ ಮಲ್ಲಿಗೆ ಹೂವನ್ನು ಅರ್ಪಿಸಬೇಕು. ಮಲ್ಲಿಗೆ ಹೂವು ದೊರೆಯದಿದ್ದಲ್ಲಿ ಬಿಳಿಯ ದಾಸವಾಳ, ಸೇವಂತಿಗೆ ಹಾಗೂ ಗುಲಾಬಿ ಹೂವು ಯಾವುದನ್ನಾದರೂ ದೇವಿಗೆ ನಾವು ಅರ್ಪಿಸಬಹುದು. ಆ ದಿನ ದೇವಿಗೆ ಸಿಹಿಯ ನೈವೇದ್ಯವಾಗಿ ನಾವು ಮಾಲ್ಪುವವನ್ನು ಅರ್ಪಿಸಬಹುದು. ಇಲ್ಲದೆ ಬೆಲ್ಲದಿಂದ ಮಾಡಿರುವಂತಹ ಯಾವುದೇ ಸಿಹಿ ಪದಾರ್ಥವನ್ನಾದರೂ ದೇವಿ ಪ್ರಸಾದವನ್ನಾಗಿ ನಾವು ಇಡಬಹುದು. ಈ ಪ್ರಸಾದದ ಅರ್ಪಣೆಯಿಂದ ದೇವಿ ನಮಗೆ ಹೆಚ್ಚಿನ ಬುದ್ಧಿಯನ್ನು ಆಶೀರ್ವದಿಸುತ್ತಾಳೆ ಮತ್ತು ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸುತ್ತಾಳೆ. ಪೂಜೆ ನೈವೇದ್ಯದಷ್ಟೇ ವಿಶೇಷವಾಗಿ ನಾವು ದೇವಿಗೆ ಮಂತ್ರ ಪಠಣೆಯನ್ನು ಮಾಡಬೇಕು. ದೇವಿಯ ಪ್ರಾರ್ಥನೆ ಮಂತ್ರ ಸುರ ಸಂಪೂರ್ಣ ಕಲಶಂ ಹೃದಿ ಪ್ರಾಪ್ಲುತಮೇವ ಚ ದದಾನ ಹಸ್ತಪದ್ಮಾಭ್ಯಂ ಕೂಷ್ಮಾಂಡ ಶುಭದಾಸ್ತು ಮೇ. ಯಾ ದೇವಿ ಸರ್ವಭೂತೇಷು ಮಾಂ ಕೂಷ್ಮಾಂಡ ರೂಪೇಣ ಪ್ರತಿಷ್ಠಿತ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಇದಷ್ಟೇ ಅಲ್ಲದೆ ವಿಶೇಷವಾಗಿ ನಾವು ದುರ್ಗಾದೇವಿಯ 108 ಶತನಾಮಾವಳಿಗಳನ್ನು ಪಠನೆ ಮಾಡುವಂಥದ್ದಾಗಿರ್ಬೋದು, ದುರ್ಗಾ ಚಾಲೀಸ ಮತ್ತು ದುರ್ಗಾ ಸಪ್ತಶತಿಯನ್ನು ನಾವು ಓದಬೇಕು. ದೇವಿಯ ಪ್ರಾರ್ಥನೆ, ಮಂತ್ರ ಪಠನೆ ಮತ್ತು ದೇವಿಯ ಕಥೆಯನ್ನು ಓದುವುದರಿಂದ ನಾವು ಶೀಘ್ರ ಫಲಗಳನ್ನು ಪಡೆಯಬಹುದು. ಕೂಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಆಕೆಯು ನಮಗೆ ಆರೋಗ್ಯಕರ ಮತ್ತು ಸುಂದರವಾದ ದೇಹವನ್ನು ನೀಡುತ್ತಾಳೆ ಎನ್ನುವ ನಂಬಿಕೆ ಇದೆ. ತಾಯಿಯ ಈ ರೂಪವನ್ನು ಪೂಜಿಸುವುದರಿಂದ ಎಲ್ಲ ರೋಗಗಳು ನಿವಾರಣೆಯಾಗುತ್ತದೆ, ಮನಸ್ಸು ಸಂತೋಷವಾಗಿರುತ್ತದೆ. ಯಾವುದೇ ಪ್ರಮುಖ ಸಮಸ್ಯೆಯ ಪರಿಹಾರವು ಕೇವಲ ತಾಯಿಯ ಧ್ಯಾನ ಮತ್ತು ಪೂಜೆಯಿಂದ ಪರಿಹಾರ ಬೇಗ ದೊರೆಯುತ್ತದೆ. ಹಾಗೆಯೇ ಬೂದಗುಂಬಳಕಾಯಿಯನ್ನು ದೇವರಿಗೆ ಅರ್ಪಣೆ ಮಾಡಿ ಮತ್ತು ದಾನವನ್ನಾಗಿ ನೀಡಿ. ಇದು ತುಂಬ ಮಂಗಳಕರವೆಂದು ನಂಬಲಾಗಿದೆ. ಧನ್ಯವಾದಗಳು.